UK Kings ಅವರು ನೆಕ್ಸ್ಟ್ ಪಂದ್ಯಕ್ಕೆ ರೆಡಿ ಆಗಬೇಕು. ಟಾಸ್ ಗೆದ್ದು UK Kings toss ಅನ್ನ ಗೆದ್ದು ಫೀಲ್ಡಿಂಗ್ ಅನ್ನು ಆಯ್ಕೆ ಮಾಡಿಕೊಂಡಿದೆ. ಮುಂದಿನ ಬದಲಾವಣೆ, ಬೌಲರ್ ನೇಮ್ ವಿಷ್ಣು. ಆಸೀಫ್ ಅವರಿಂದ ಬೌಲಿಂಗ್ ಪ್ರಾರಂಭವಾಗ್ತಾ ಇದೆ. ಎರಡನೇ ಓವರ್.
ಒಂದು ಸುಳ್ಳು ಹೇಳಲ್ಲ, ಒಂದು
ಎರಡನೇ ಓವರ್ ಪ್ರಾರಂಭ ಆಗ್ತಾ ಇದೆ.
ಅವರು ನಮ್ಮ ಅಣ್ಣ ತಮ್ಮರು ಅದಾರ. ನಾವ್ ಒಳಗಿದ್ದೀವಿ, ಅವ್ರ ಕಾಯ್ಕೋತ ಹೋದು ಪಾಪ. ಅವರು ಸೋತಾರ.
Nice shot, well bowled.
ಯಾರೂ ಇಲ್ಲ.
Four.
ಎರಡನೇ ಓವರ್ ಒಳಗೆ.
ಉತ್ತಮವಾದ ಹೊಡೆತ ರವಿ ಹುಬ್ಬಳ್ಳಿಯವರಿಂದ. ಬಾಲ್ ಬೌಂಡ್ರಿ ಆ ಕಡೆ ಹೋಗಿ ಫೋರ್ ಅನ್ನ ಗಳಿಸಿಕೊಂಡಿದ್ದಾರೆ ರವಿ ಹುಬ್ಬಳ್ಳಿಯವರು. ನೈಸ್ ಶಾಟ್, ನೈಸ್ ಆಸಿಫ್ ಅವರೇ ಬೌಲಿಂಗ್.
ಏ ಬಾಬಾ, ಈ ಕಡೆ ಆಡ್ಕೋ, ಅಲ್ಲಿ ಅದನ್ ಕವರ.
ಈಗ ಲೆಫ್ಟ್ ಸೈಡ್ ಇನ್ನೊಂದ್ ಸ್ವಲ್ಪ ಈ ಕಡೆ.
ಇನ್ನೊಂದ್ ಸಲ ಅಲ್ಲಿ ಯಾರು ಇಲ್ಲ, ಹೊಡಿತಾನ, ಈಸಿ ತೆಗಿತಾನ.
ಯಾರು ಇಲ್ಲ ಇಲ್ಲ.
ಅದು 2 ಓವರ್ ಆದ್ಮೇಲೆ, 2 ಓವರ್ ಆದ್ಮೇಲೆ. ಹಿಡಿಯೋ ಹಿಡಿಯೋ ಹಿಡಿಯೋ.
ಉತ್ತಮವಾದ ಕ್ಯಾಚ್ ಚಂದ್ರು ಮೈಲಾರ್ ಅವರಿಂದ. ಚಂದ್ರು ಮೈಲಾರ್ ಅವರು ಆಸಿಫ್ ಅವರಿಗೆ ಒಂದು ವಿಕೆಟ್ ಅನ್ನ ಪಡೆದುಕೊಂಡಿದ್ದಾರೆ.
ಮೈಲಾರ.
ಅದೇ ರೀತಿಯಾಗಿ ರವಿ ಹುಬ್ಬಳ್ಳಿ ಅವರು
ಏ ಅಪ್ಪೆ, ಸ್ವಲ್ಪ ಅಲ್ಲಿ ಇದು ನೀರು ಕೊಡು.
ಔಟ್ ಆಗ್ತಾ ಹೋಗ್ತಾ ಇದ್ದಾರೆ. ಇವಾಗ ನೆಕ್ಸ್ಟ್ ಬ್ಯಾಟ್ಸ್ಮನ್, ಹೋದ್ ಮ್ಯಾಚ್ man of the match ಪಡೆದುಕೊಂಡಿರುವಂತ ಜಗ್ಗು ಅವರು ವೇದಿಕೆ ಬರ್ತಾ ಇದ್ದಾರೆ.
ತಿರುಗ ನೋಡ್ದ ನೋಡ್ಬಾರ.
ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು.
ಈ ಕಡೆ ಎಲ್ಲ ಕಡೆ ಹೊಡ್ದಾರ. ಏ, ಜಗ್ಗು.
ಸಿಟಿ ಹೊಡ್ರಿ ಸರ್.
ಮ್ಯಾನ್ ಆಫ್ the match ಪಡೆದಿರುವಂತ ಕ್ರೀಸ್ ಮೇಲೆ ಬರ್ತಾ ಇದ್ದಾರೆ.
ಸಿಟಿ ಹೊಡ್ರಿ. ಹೊಡ್ರಿ, ಇನ್ನೊಮ್ಮೆ ಹೊಡ್ರಿ.
ತಮ್ಮ ಬೌಲಿಂಗ್ ಅನ್ನ ಮತ್ತೆ ಮುಂದುವರಿಸ್ತಾ ಇದ್ದಾರೆ. ಆಸಿಫ್ ಅವರು ಬಾಲ್ ಅನ್ನು ಮುಂದುವರಿಸ್ತಾ ಇದ್ದಾರೆ. ಹೊಸ ಬ್ಯಾಟ್ಸ್ಮನ್ ಜಗ್ಗು ಅವರು ಬಂದಿದ್ದಾರೆ ಸ್ಕ್ರೀನ್ ಮೇಲೆ. Batsman Jaggu, Asif bowler. Very good, well played.
ಕುಮಾರಣ್ಣ, 7ರ ಮಟ್ಟ ಬೆಳಕಿರ್ತೈತೆ. ನೀವು ನೆಕ್ಸ್ಟ್ ಆರಾಮ್ಸೆ ಒಂದು ಆಟ ಆಡ್ಬೋದು. ಇದಾದ್ಮೇಲೆ ಇನ್ನೊಂದು ಆಟ ಆಡ್ಬೋದು ನೀವು.
ಇಲ್ಲ, ವಿಡಿಯೋ. ವಿಡಿಯೋ.
ಮತ್ತ
ಆಸಿಫ್ ಅವರಿಂದ
ನಾಳೆ ನಾಲ್ಕು ಆಗ್ತಾವ ನಿಮ್ಮ ಹಂಗಂದ್ರ.
ಅದೇ ರೀತಿ ಉತ್ತಮ ಆಟವಾಡ್ತಾ ಇದ್ದಾರೆ.
ಏ, ನಾಲ್ಕು ತ್ರಾಸ ಆಗತ್ತೆ, ನಾಲ್ಕು ತ್ರಾಸ ಆಗ್ತದೆ. ಹೌದೌದು ಹೌದು, ನಾಳೆ ನಾಲ್ಕಕ್ಕೆ ತ್ರಾಸ ಆಗ್ತದೆ.
ಶಾರುಖ್ ಅವರು.
ಎರಡು ಆಡ್ಕೊಂಬಿಡ್ರಿ.
ಶಾರುಖ್ ಖಾನ್ ಅಂತ ಹೆಸರು ಪಡೆದಿರುವಂತ ಗುಜರಾತ್ ಟೈಟನ್ಸ್ ಆಟಗಾರ ಶಾರುಖ್ ಖಾನ್ ಅವರು ಉತ್ತಮವಾಗಿ ಸ್ಟ್ರೈಕ್ ರೇಟ್ನೊಂದಿಗೆ ಸುಂದರವಾದಂತ ಒಂದು ದೊಡ್ಡ ಹೊಡೆತ ಇದು.
ನಾಳೆ ನಾಲ್ಕು ತ್ರಾಸ ಆಗ್ತದೆ.
ಕ್ಯಾಚ್ ಹಿಡಿಯುವಲ್ಲಿ ಸಫಲರಾಗಿದ್ದಾರೆ ದಯಾನಂದ್ ಬೀಳಿಗೆ ಅವರು. ದಯಾನಂದ್ ಬೀಳಿಗೆ ಅವರು ಈ ಕ್ಯಾಚ್ ಅನ್ನು ಪಡೆಯುವಲ್ಲಿ ಸಫಲರಾಗಿದ್ದಾರೆ.
ಎರಡು ಕ್ಯಾಚ್ ಹಿಡಿದ್ರಿ. ಆಫ್ ಮಾಡಿದ್ರು, ಆಫ್ ಮಾಡಿದ್ರು.
ಈ ವಿಕೆಟ್ ಮುಖೇನ
ಬಿಟ್ಟಿದ್ದು ಅಲ್ಲ ಅದು.
ನಾ ಕೊಡಲ್ಲ ಮಕ್ಕಳು.
ಮತ್ತೇನು?
ಬಿಟ್ಟಿದ್ದ ಬಿಟ್ಟಿದ್ದ.
ಲೈವ್ ಏನ್ರಿ?
ಭರತ್ ಬುಲ್ಡೋಜರ್ಸ್ ತಂಡ 2 ವಿಕೆಟ್ ಅನ್ನು ಕಳೆದುಕೊಂಡಿದೆ.
ಅಲ್ಲಣ್ಣ, ನೀ ಎಲ್ಲಿ ಅಲ್ಲೇ ಇದೇನಪ್ಪ?
ಏನಂತ ದೊಡ್ಡ ಹೊಡೆತಗಳಿಗೆ ಕೈ ಹಾಕೋ ಅವಶ್ಯಕತೆ ಇರಲಿಲ್ಲ ಅಂತ ಅನ್ಸುತ್ತೆ. ಯಾಕಂತಂದ್ರೆ ಕಡಿಮೆ ಚೇಸಿಂಗ್ ಇದೆ, ಜಸ್ಟ್ 35 runs ಇರೋದು.
ನಮ್ ಮ್ಯಾಚ್ ಇದ್ದ PPL ಹೋಗಿತ್ ನಿಂದು.
ಈಗ ಕೊಡತ್ತನಿಗ ಏ ನಿಮ್ಮ ಮ್ಯಾಚ್ ಕೊಡ್ದೀವಿ.
ಎಲ್ಲಿ ಎಲ್ಲಿ ಹೋಗಿದ್ದಿ?
ಎಲ್ಲಿ ನಮ್ಮ ಮ್ಯಾಚ್ ಕೊಡುದಿಲ್ಲ.
ಆರಾಮಾಗಿ ಮ್ಯಾಚ್ ಗೆಲ್ಬಹುದು. ದೊಡ್ಡ ಹೊಡೆತಗಳಿಗೆ
ಯಾರು ಯಾವಾಗ?
ಯಾರ್ ನನ್ ಟೀಮ್?
ನಾನು
ಹೊಡೆತಕ್ಕೆ ಕೈ ಹಾಕಿ ಕೈ ಸುಟ್ಟುಕೊಳ್ಳೋ ಬದಲು ಆರಾಮಾಗಿ ಸಿಂಗಲ್ ಆಗಿ ಆಡ್ಬೋದು.
ನಾ ಸಿಕ್ಸ್ ಸಿಟಿ ಹೊಡೆದ ನೀ.
Boys, come on boys, come on, come on Bharat Bulldozers.
ಮತ್ತೆ ನಾ ಹೇಳೋದ್ನಲ್ಲ, ನಂದು ಐತೆ ಮ್ಯಾಚ್ ನನ್ ಸಪೋರ್ಟ್.
ಅಣ್ಣ.
ನೀ ಇಷ್ಟೊತ್ತರ ನಾ ನಂದ್ ಹೇಳ್ತೀನಿ, ನಿಂದ್ ಹೇಳ್ತೀನಿ ನೋಡ.
ಆಸಿಫ್ ಅವರು ತಮ್ಮ ಅತ್ಯದ್ಭುತವಾದ ಬೌಲಿಂಗ್ನಿಂದ ಒಂದು ವಿಕೆಟ್ ಅನ್ನು ಪಡೆದು ಈ ಬಾರಿಯಲ್ಲಿ ಶೇಖ್ ವಿಕೆಟ್ ತೆಗೆದಿದ್ದಾರೆ.
ಪಾಲಿಟಿಕ್ಸ್ ಅಂತ.
ಜಸ್ಟ್ ಒಂದು ರನ್ ಮಾತ್ರ. ಸುಂದರವಾದಂತ ಓವರ್ ಅಂತ ಅಂಪೈರ್ ಹೇಳ್ತಿದ್ದಾರೆ. ಈ ಓವರಿನ ಮುಖೇನ ತಂಡದ ಮೊತ್ತ 2 ಓವರ್ ನಷ್ಟಕ್ಕೆ ಸರ್ ಎಷ್ಟು? 2 ಓವರ್ ನಷ್ಟಕ್ಕೆ ಬುಲ್ಡೋಜರ್ಸ್ ತಂಡ 13 ರನ್ಗಳನ್ನು ಗಳಿಸಿದೆ.
ಹರೀಶ್ ಅಣ್ಣ.
ಶಾಖ ಏನಾತ?
ಅವ್ರದ್ದು ನಾಲ್ಕು ಮ್ಯಾಚ್ ನಾಳೆ ಬೀಳಾಕ.
ಗೆಲ್ಲಲು ತುಂಬಾ ಕಡಿಮೆ ರನ್ ಇರೋದ್ರಿಂದ ಏನಂತ ಜಾಸ್ತಿ ಕುಸ್ತಿ ಆಡುವಂತ ಅವಶ್ಯಕತೆ ಏನಿಲ್ಲ. ರನ್ನೇ ಬಾಲ್ ಹೊಡೆದ್ರು ಪ್ರತಿ ಬಾರಿ ಒಂದು ರನ್ ಹೊಡೆದ್ರು ಮ್ಯಾಚ್ ಈಸಿಯಾಗಿ ಗೆಲ್ಬೋದು.
ಏನ್ ಹೊಲಸಳ ಮೊದಲೇ ಸಾಗಿ ಅದ್ರ ಬಾಯ್.
13, 2 ಓವರ್ ನಷ್ಟಕ್ಕೆ 13 ಆಗಿದೆ.
ನೀನಾರ ಕೊಡ್ ನಿಮ್ ಟೀಮಿಗೆ.
24 balls 22 runs, just 35 runs win ಇದೆ. 24 ಬಾಲ್ಸ್ ಇದೆ, 22 ರನ್ಸ್ಗೆ ವಿನ್ ಇದೆ. ಈಸಿಯಾಗಿ ಆಡಿ ಗೆದ್ಕೊಂಡ್ ಬನ್ನಿ.
ಬಂದು ಹೆಂಗ್ ಲೆಕ್ಕ ಹಾಕಿರ ನಾವು?
ಉತ್ತಮವಾಗಿ ಒಂದು ಬಾಲಿಂಗ್ ಅನ್ನು ಮಾಡಲಿಕ್ಕೆ ಬರ್ತಾ ಇದ್ದಾರೆ ದಯಾನಂದ್ ಬೆಳಗಿ ಅವರು. ದಯಾನಂದ್ ಬೆಳಗಿ ಅವರು ಮೂರನೇ ಓವರ್ನನ್ನು ಎಸೆಯೋದಕ್ಕೆ ಬರ್ತಾ ಇದ್ದಾರೆ. ಪವರ್ ಪ್ಲೇನಲ್ಲಿ ಎರಡು ಓವರ್ನ ತುಂಬಾ ಚೆನ್ನಾಗಿ ಕಟ್ ಹಾಕಿದೆ 7 ಕ್ರೋರ್ಸ್ ಕ್ರಿಕೆಟ್ ತಂಡ. ಸ್ಕೋರು 2 ಓವರ್ ನಷ್ಟಕ್ಕೆ 13 ಆಗಿದೆ.
ಎಷ್ಟು ಎಷ್ಟು ಬಾಲಿಗೆ ಎಷ್ಟು ರನ್ ಬೇಕು?
24 ಬಾಲುಗಳಲ್ಲಿ 22 ರನ್ಗಳ ಅವಶ್ಯಕತೆ ಇದೆ. 24 ಬಾಲಿಗೆ 22 ರನ್. ರನ್ನೇ ಬಾಲ್ ಇದೆ.
ಹ್ಮ್ ಅಪ್ಪ, ಸಾಕು ಸಾಕು, ತಾಡ್ಕೊ.
ಸುಂದರವಾದಂತ ಒಂದು ಕ್ರೀಡಾ. ಮತ್ತೊಂದು ಶಾಟ್, ಬಲವಾದ ಹೊಡೆತ.
ಹೊಡಿ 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 ಹೊಡಿ.
ಇಲ್ಲ, 2 ರನ್ ಓಡಿದ್ದಾರೆ. ಇಲ್ಲ ಸ್ವಾಮಿ, ನಾವು ಒಂದೇ ರನ್ ಓಡೋದಿಲ್ಲ, ಅದನ್ನ ಎರಡಕ್ಕೆ ಇದನ್ನ ಮಾಡ್ತೀವಿ ಅಂತಂದು ಛಲ ತೊಟ್ಟು ಓಡ್ತಾ ಇದ್ದಾರೆ ಭಾರತ್ ಬೋಲ್ಡೋಜರ್ಸ್ ತಂಡ. ಬೋಲ್ಡೋಜರ್ ಇಂದ ರನ್ಗಳನ್ನ ಹಿಕ್ಕುತ್ತಿದ್ದಾರೆ. ಹಿಕ್ಕಿ ಬಾಯ್ಸ್, ಹಿಕ್ಕಿ. ಮತ್ತೊಂದು ಬಲವಾದಂತ ಹೊಡೆತ. ಈ ಬಾರಿ ಅಲ್ಲಿ ಯಾರು ಕ್ಷೇತ್ರ ರಕ್ಷಕ ಇಲ್ಲ, ಆದ್ರೂ 2 ರನ್ ಆಗತ್ತೆ. Come on boys, come on, come on. ಉತ್ತಮವಾದಂತ ಒಂದು ಬ್ಯಾಟಿಂಗ್ ಪ್ರದರ್ಶನ ಭರತ್ ಬೋಲ್ಡೋಜರ್ಸ್ ತಂಡದವರಿಂದ. ಹಾ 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 ಹಾ. ಏನು ಕಲಾತ್ಮಕವಾಗಿ ಆಡ್ತಾನ್ರಿ ಈ ಆಟಗಾರ. ನನ್ನಲ್ಲಿ ಇನ್ನೂ ಕಲೆ ಇದೆ ಅನ್ನೋದನ್ನ ತೋರಿಸ್ತಾ ಇದ್ದಾನೆ, ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾನೆ. ಯಾವ ರೀತಿಯಾಗಿ ಅದನ್ನ ಸಿಂಗಲ್ ಅನ್ನು ತೆಗೆದುಕೊಳ್ತಿದ್ದಾನೆ ಆ ಹುಡುಗ. ಹಾ ಹಾ ಹಾ. ಈ ಬಾರಿ IPL ನಲ್ಲಿ ಉದಯೋನ್ಮುಖ ಆಟಗಾರರಿಗೆ ಮಿಂಚುತ್ತಿದ್ದಾನೆ ಈ ಹುಡುಗ. ಬರೀ ಕಾಕಿ ಕಟ್ಟೋದಷ್ಟೇ ಅಲ್ಲ, ಚೆನ್ನಾಗಿ ಬ್ಯಾಟ್ ಬೀಸಬಲ್ಲೆ ಎಂಬುದನ್ನು ತೋರಿಸ್ಕೊಡ್ತಾ ಇದ್ದಾನೆ. ಡಾಟ್ ಬಾಲ್, ಅನಾವಶ್ಯಕವಾಗಿ ರನ್ಔಟ್ ಆಗೋದು ಬೇಡ ಅಂತಂದು ಇಬ್ರು ಬ್ಯಾಟರ್ಗಳು ಡಿಸೈಡ್ ಮಾಡಿ ಕ್ಷೇತ್ರ ರಕ್ಷಣೆಯಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ತಾ ಇದ್ದಾರೆ ನಾಯಕ ಪಾಪು ಕಲ್ಲರ್ ಅವರು.
ಬರೋಬರ ಅದನ್ನ 30 ರನ್.
ಬಲವಾದಂತ ಹೊಡೆತ, ಈ ಬಾರಿ ಕ್ಷೇತ್ರ ರಕ್ಷಕ ಇದ್ದಾರೆ. ದಯಾನಂದ ಬೆಳಗ್ಗೆ ಅವರು ತಮ್ಮ ಅದ್ಭುತವಾದ ಬಾಲಿಂಗ್ ಪ್ರದರ್ಶನದಿಂದ
ಅಲ್ಲ, ಶಾರುಖ ಇಲ್ಲ, ಹಮ್ ಜೀತ್ ಗಯೇ.
ಕಳೆದ ಕಳೆದ ಓವರ್ನಲ್ಲಿ ಸುಂದರವಾದ ಕ್ಯಾಚ್ ಅಂತ ಪಡೆದಂತ ದಯಾನಂದ ಬೆಳಗ್ಗೆ ಅವರು ಈ ಬಾರಿ ನನ್ನ ಬಾಲಿನಲ್ಲಿ ವಿಕೆಟ್ ತೆಗಿತೇನೆ ಎಂದು ಛಲ ತೊಟ್ಟು ನಿಂತು ಒಂದು ವಿಕೆಟ್ ಅನ್ನು ಪಡೆದುಕೊಂಡಿದ್ದಾರೆ. ಅವರ ತಂಡಕ್ಕೆ ಸಹಾಯವಾದ ರೀತಿಯಲ್ಲಿ ಬಾಲಿಂಗ್ ಪ್ರದರ್ಶನ ಮಾಡುತ್ತಾ ಇದ್ದಾರೆ ದಯಾನಂದ ಬೆಳಗ್ಗೆ ಅವರು.
ಅಪ್ಪಾಜಿ ಅಪ್ಪಾಜಿ ಬ್ಯಾಟ್ ಹೇಳ್ಬಿಡಪ್ಪ, ಓದಿತ್ತಾರ ಅವರು.
ಸರ್, ದಯವಿಟ್ಟು ಬ್ಯಾಟ್ಸ್ಮನ್ಗಳು, ಭರತ್ ಬುಲ್ಡೋಜರ್ಸ್ ತಂಡದ ಆಟಗಾರರು, ಕ್ಯಾಚ್ ಹಿಡಿದವರು ಹೆಸರೇನಪ್ಪ? ಸುಹಾಸ್ ದಂಡಿನ್, ಸುಹಾಸ್ ದಂಡಿನ್. ಪ್ರಸ್ತುತ ಕಂಪನಿ ಮಾಲೀಕರಾದಂತ ಮಂಟೇಶ್ ದಂಡಿನ್ ಅವರ ಮಗನಾದಂತ ಸುಂದರವಾದಂತ ಒಂದು ಕ್ಯಾಚ್ ಅನ್ನು ಹಿಡಿಯುವಲ್ಲಿ ಸಫಲರಾಗಿದ್ದಾರೆ.
ನಾಳೆ ನಾ ಬರಂಗಿಲ್ಲ. ಇವತ್ತು ನನ್ನ ಮ್ಯಾಚ್ ಸೇರಿಸ್ಕೊಂಡ್ರೆ ಅಂದಾಗ ನಾಳೆ ನಾ ಎದಕ್ಕೆ ಬರಕ್ ಹೋಗ್ಲಿ? ನಾ ಬರಂಗಿಲ್ಲ. ನನಗೇನು ಅವಸರ ಇಲ್ಲ. ಹುಬ್ಬಳ್ಳಿಯಾಗ ಮನ್ಯಾಗ ಇರ್ತೀನಿ ಆರಾಮ.
ಮತ್ತೊಂದು ಗಾಳಿಯಲ್ಲಿ ಬಾಲು ತೇಲ್ತಾ ಇದೆ. ಕೀಪರ್ ಹಿಡಿಯುವಲ್ಲಿ ಮತ್ತೆ ಸಫಲರಾಗಿದ್ದಾರೆ. ಬುಲ್ಡೋಜರ್ಸ್ ತಂಡ ಯಾಕೋ ಕಡಿಮೆ ಮೊತ್ತ ಎಂದು ಸ್ವಲ್ಪ ಅಲಕ್ಷ್ಯತನ ಮಾಡೋ ಹಾಗೆ ಕಾಣ್ತಾ ಇದೆ. ಅಲಕ್ಷ್ಯ ಮಾಡಿದರೆ ಅವಕಾಶ ಸಿಕ್ಕದು ಮತ್ತೆ. ಕೈಗೆ ಬಂದಿರುವ ತುತ್ತನ್ನು ಕಳೆದುಕೊಳ್ತಾ ಇದ್ದಾರೆ ಬುಲ್ಡೋಜರ್ಸ್ ತಂಡ. ಬಾಲಿಗೆ ಒಂದು ರನ್ ಹೊಡೆದ್ರು ಮ್ಯಾಚ್ ಇದೆ. ಯಾಕೆ ದೊಡ್ಡ ಹೊಡೆತಕ್ಕೆ ಕೈ ಹಾಕ್ತಾ ಇದ್ರು ಅನ್ನೋದೇ ಗೊತ್ತಾಗ್ತಾ ಇಲ್ಲ.
ಅಷ್ಟ ಮಾತಾಡ್ನಿ.
ಕ್ಯಾಚ್ ಹಿಡಿದವ್ರ ಹೆಸರು ಹೇಳ್ರಿ ಸರ್.
ಮತ್ತೆ ಯಾ ಜಮರಿ ಹೋಗ್ಯಾನ ಮತ್ತೆ.
ಸರ್, ಕ್ಯಾಚ್ ಹಿಡಿದವ್ರ ಹೆಸರು ಅಮಿತ್ ಅಂತ ಸರ್, ಅಮಿತ್. ದಯಾನಂದ್ ಅವರು ತಮ್ಮ ಓವರ್ನಲ್ಲಿ ಎರಡನೇ ವಿಕೆಟ್ ಅನ್ನು ಪಡೆಯುವಲ್ಲಿ ಮತ್ತೆ ಸಫಲರಾಗಿದ್ದಾರೆ. ಈಗ ದಯವಿಟ್ಟು ಬೇಗ ಬೇಗ ಆಡಿಸ್ಬೇಕು. ಇಲ್ಲಿ ನಿರ್ಣಾಯಕರು ಹೇಳ್ತಾ ಇದ್ದಾರೆ, ಇಷ್ಟೊತ್ತಿಗಾಗಲೇ ನಾಲ್ಕೈದು ಮ್ಯಾಚ್ಗಳು ಮುಗಿಬೇಕಾಗಿತ್ತು.
ಇನ್ನೊಂದ್ ಮ್ಯಾಚ್ ಐತಿ ಮತ್ತೆ.
ಇನ್ನೂ ಎರಡ್ ಮೂರ್ ಮ್ಯಾಚ್ ಅದ, ನಮ್ದು ಇನ್ನೊಂದ್ ಮ್ಯಾಚ್ ಐತಿ.
ಓವರ್ ಆಗಿಲ್ಲ ಸರ್, ಓವರ್ ಆಗಿದೆಯಾ?
ಟೈಮ್ ಹೋಗೋದಕ್ ನಾಳೆ ಹೋಗ್ತೀವಿ.
ಓವರ್ ಆಗಿದೆ
ಇನ್ನ ಎರಡ್ ಮೂರು ಮ್ಯಾಚ್ ಅದಾವ.
ಸರ್.
ನಮ್ದು ಇನ್ನೊಂದ್ ರಿಟರ್ನ್ ಮ್ಯಾಚ್ ಐತಿ.
18 ರನ್ಗಳು, 18 ರನ್,
ಐದ್ರಾಗ ಮೂರ್ ಮ್ಯಾಚ್ ಕಂಟಿನ್ಯೂ ಗೆಲ್ಲ. ಮೂರ್ ಕಂಟಿನ್ಯೂ ಅಂದ್ರೆ ಒಟ್ ಮೂರ್ ಮ್ಯಾಚ್ ಗೆಲ್ಬೇಕು.
ಆರು ಮ್ಯಾಚ್ ಟೋಟಲ್. ಆರು ಮ್ಯಾಚ್
18 ಬಾಲು 17 ರನ್ಗಳು.
ಐದ್ ಐದ್ ಐದ್
ಇಲ್ಲ.
ರನ್ನೇ ಬಾಲ್ ಆಡಿದ್ರು
ಐದ್ರಾಗ
ಒಬ್ರು ಒಬ್ರು ಕ್ಯಾನ್ಸಲ್ ಮಾಡ್ಕೊಂಡು ಹೋಗಿರ್ಬೇಕು ಎಕ್ಸಿಡೆಂಟ್ ಒಬ್ರು.
ಮ್ಯಾಚ್ ಇದೆ. ದಯವಿಟ್ಟು ರಿಯಾಜ್ ಕರ್ಜ್ಗೆ ಅವರಿಗೂ ಈಗ ಈ ಸಲ ಬ್ಯಾಟಿಂಗ್ ಅವಕಾಶ ಸಿಕ್ಕಿದೆ ಅವರಿಗೆ. ಕಾದು ನೋಡಬೇಕು ಯಾವ ರೀತಿಯಾದಂತಹ ಒಂದು ಬ್ಯಾಟಿಂಗ್ ಪ್ರದರ್ಶನ ಮಾಡ್ತಾರೆ. ದಯವಿಟ್ಟು ಬೇಗ ಬೇಗ ಆಡಬೇಕು. ಎಲ್ಲ ಫೀಲ್ಡರ್ಸ್ಗಳು ಔಟ್ ಆದ ತಕ್ಷಣ ಬ್ಯಾಟ್ಸ್ಮನ್ಗಳು ಬೇಗ ಬೇಗ ಬರಬೇಕು.
ಅಲ್ಲೇ ನಿಂದರ್ರು, ಇಲ್ಲೇ ನಿಂದರ್ರಿ, ಅಲ್ಲೆಲ್ಲೇ ನಿಂದ್ರಿ.
ಇನ್ನೂ ಒಂದು ಮ್ಯಾಚ್ ಆಡ್ಬೇಕಂತಿದೆ, ಇನ್ನೂ ಎರಡು ಮ್ಯಾಚ್ ಆಗ್ಬೇಕಂತೆ. ದಯವಿಟ್ಟು ಬೇಗ ಬೇಗ ಆಡಿಸ್ಬೇಕು ತರ ಪ್ಲೇಯರ್ಸ್ಗಳು.
ಈ ಕಡೆ ಬಾ ಸ್ವಲ್ಪ, ಈ ಕಡೆ, ಈ ಕಡೆ, ಇಲ್ಲಿ ಬಾ, ಇಲ್ಲಿ, ಇಲ್ಲಿ ಬಾ, ಇಲ್ಲಿ ಬಾ.
Out out out.
ದಯವಿಟ್ಟು ಲೇಜಿ ಮಾಡಬಾರ್ದು ಯಾರು.
ಸರ್, ಹಿಂಗ ಲೆಫ್ಟಿಗೆ ಹೊಡೆದ ತಕ್ಷಣ ಬಾಲ್ ಎಲ್ಲಿ ಬರ್ತಾವ ಅಲ್ಲಿಗೆ ಹೋಗಂಗಿಲ್ಲ ತೀರಾ.
ಕಮಾನ್ ಪಿಂಟು, ಕಮಾನ್ ಕಮಾನ್.
ಅಲ್ಲಿ ಒಬ್ಬರು ನಿಂತಾರ ಅಲ್ಲಿ. ಸ್ವಲ್ಪ ಈ ಕಡೆ,
ಅಣ್ಣ ರವಿ ಕಟ್ಕೋಡು ಬ್ಯಾಟ್ಸ್ಮನ್
ತೆಗೆ ತೆಗೆ ಚಂದ್ರ, ಕಮಾನ್ ಚಂದ್ರ, ಕಮಾನ್.
ಬಾಲ ಚಂದ್ರು ಡಂಬ್ರಳ್ಳಿ, ಚಂದ್ರ ಮೈಲಾರ್.
Out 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 out.
4. Good batting, good batting. No
ಹೇಳಿದ್ ನಾನು. ನಾ ಹೇಳಿದೆ ಅಕ್ಕ, ಏನಾರ ತಪ್ಪಾತ ನಂದು?
4 + 1
ಇಲ್ಲಿ ನಿಂದ್ರು ಬಾ ಅಂತ ಹೇಳಿದ್ ಯಾಕಂದ್ರೆ ಲೆಫ್ಟ್ ಸೈಡ್ ಹೋಗುತ್ತೆ.
5. ಒಂದೇ ಬಾಲಿನಲ್ಲಿ 5 ರನ್ ಬಂದಿದೆ. ಈ 5 ರನ್ಗಳ ಮೂಲಕ ತಂಡದ ಮೊತ್ತ ಈಗ
ಅಲ್ಲೇ ನಿಂದ್ರು ಸಾಕು. ಅಲ್ಲೇ ಅಲ್ಲೇ ನಿಂದ್ರು. ನೀ ಮತ್ತೆ ಆ ಕಡೆ ಹೋಗ್ಬೇಡ, ಮತ್ತೆ ಆ ಕಡೆ ಹೋಗ್ಬೇಡ, ಅಲ್ಲಿ ನಿಂದ್ರು ಬಾ ಸ್ವಲ್ಪ.
ಏ, ಬಾಲ್ ಪುಟ್ಟಿ ಹಂಗಿದ್ರ ಮುಂದೆ ಹೋಗಿ ಅಟ್ಯಾಕ್ ಮಾಡೋದಕ್ಕೆ.
ಈಗ 18 ಬಾಲಲ್ಲಿ 12 ರನ್ಗಳ ಅವಶ್ಯಕತೆ ಇದೆ.
ಹೌದು, ಇಲ್ಲಿ ನಿಂದ್ರ ಅಂತ ಹೇಳಾಕತ್ತೀನಿ. ಅವ ಹೊಡಿತಾನ ಲೆಫ್ಟ್ ಸೈಡ್ ಅಂತ ನಂಗೆ ಗೊತ್ತೈತಿ.
18 ಬಾಲುಗಳಲ್ಲಿ 12 ರನ್ಗಳ ಅವಶ್ಯಕತೆ.
ಯಾಕಂದ್ರೆ ಅವ ಬರೀ ಬ್ಯಾಟ್ ಬೀಸಾಕತ್ತ, ಲೆಫ್ಟ್ ಸೈಡ್ ಬ್ಯಾಟ್ ಬೀಸಾಕತ್ತನ್ರ ಅವ.
ಈ ಬಾರಿ ಮಾಡುವಲ್ಲಿ ಮತ್ತೆ ವಿಫಲರಾಗಿದ್ದಾರೆ. ತೊಂದರೆ ಇಲ್ಲ, ಆಲ್ರೆಡಿ ಮ್ಯಾಚಿನ ವಿನ್ನಿಂಗ್ ಹತ್ರನೇ ಇದ್ದಾರೆ. ಅಂತ ಹೊಡೆತಗಳಿಗೆ ನೋಡೋದು ಅವಶ್ಯಕತೆ.
ನಾ ಬರ್ಲಿ ನಿಕ್ ಯಾರು ಬೇಕಾದ್ರೆ ಕೇಳ, ಬಂದಿದೆ ಇಲ್ಲ ಅಂತ ಹೇಳಿ ಮೋಸ ಮಾಡ್ತಾರೆ.
ಇಲ್ಲ ಇಲ್ಲ, ಸಪೋರ್ಟ್ ಮಾಡ್ಯಾರ ಅವ್ರು.
ಚಂದ್ರು ಮೇಘಾರವರು ಉತ್ತಮವಾದಂತ ಒಂದು ಬಾಲಿಂಗ್ ಪ್ರದರ್ಶನ. ಈ ವೈಡ್ ಕೊಡ್ತಾ ಇದ್ದಾರೆ ಅಂತ ಅಗಲವಾದ ಎಸೆತ, ಮತ್ತೊಂದು ಅಗಲವಾದಂತ ಎಸೆತ.
ಅಲ್ಲಲ್ಲ, ಸಪೋರ್ಟ್ ಮಾಡ್ಯಾರ ಅವ್ರು ಪಾಪ.
ಚಂದ್ರು ಅವರ ವಾರ್ಮಪ್ ನೋಡಿದ್ರೆ ಸೇಮ್ ಜಸ್ಪ್ರೀತ್ ಬುಮ್ರಾ ಅವರ ಬಾಲಿಂಗ್ ಶೈಲಿನೇ ನೆನಪಾಗುತ್ತೆ. ಅವರ ವಾಕಿಂಗ್ ಸ್ಟೈಲು, ರನ್ನಿಂಗ್ ಸ್ಟೈಲು ನೋಡಿ ನೋಡಿ ನೋಡಿ, ಸೇಮ್ ಎಲ್ಲ ಅದೇ ರೀತಿ ಕಾಣುತ್ತೆ. ವಾವ್, ಮತ್ತೊಂದು ಚುಕ್ಕಿ ಬಾಲ್, ಡಾಟ್ ಬಾಲ್ ಅಲ್ಲಿ ಸ್ವಲ್ಪ ಲೈನಲ್ಲಿ ಹೊಡೆದು ಮಾತ್ರ ಹೊಡೆತ ತಗೋತಾರೆ.
ಮೇಘ,
ಒಳ್ಳೆ ಬಾಲರ್ ಅನ್ನೋದ್ರಲ್ಲಿ ಎರಡು ಮಾತೇ ಇಲ್ಲ.
ಇವ್ರನ್ನ ರೀ,
Good bowler, good bowler, come on Megha, come on boy.
ಸ್ವಲ್ಪ ಇಲ್ಲಿ ಈ ಕಡೆ ಬರಲ್ಲವ, ಈ ಕಡೆ ಹೊಡಿತಾನವ ಈಗ. ಈ ಕಡೆ ಬಾರೋ ಸ್ವಲ್ಪ.
ಮತ್ತೊಂದು ನಡುವೆ ಸೀಮಿತ ಹೊಡೆತ. ಆದ್ರೆ ಈ ಬಾರಿ ಕ್ಷೇತ್ರ ರಕ್ಷಣೆ ದಯಾನಂದ ಬೀಳಗಿ ಅವರು ಅದನ್ನು ಹಿಡಿಯುವಲ್ಲಿ ಹಿಡಿದಾರೆ. ಆದ್ರೂ 2 ರನ್ಗಳನ್ನ ಓಡಿ ಕಂಪ್ಲೀಟ್ ಮಾಡುತ್ತಿದ್ದಾರೆ ಭರತ್ ಬೋಡಗರ್ಸ್ ತಂಡ. 2 ರನ್ ಓಡೋದ್ರಲ್ಲಿ ನಾವು ಏನು ಕಡಿಮೆ ಇಲ್ಲ ಸ್ವಾಮಿ ಅಂತ ತೋರಿಸ್ತಾ ಇದ್ದಾರೆ. ಈ 2 ರನ್ಗಳ ಮೂಲಕ ತಂಡದ ಮೊತ್ತ 26ಕ್ಕೆ ಹೋಗಿದೆ.
ನಮ್ಗೆ ಒಬ್ಬರು ಇದ್ದಿಲ್ಲ ಸಪೋರ್ಟ್ ಮಾಡೋರು. ಈಗ
ಇನ್ನು ಕೇವಲ 9 ರನ್ಗಳ ಅವಶ್ಯಕತೆ ಮಾತ್ರ ಇದೆ ಗೆಲ್ಲಲು.
ನಾವು ಹೈಕೊಂಡು ಆಡ್ರಣ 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 ಅಂತ. ಹಾ, ಅದ ಮತ್ತೆ ನಮ್ಮದೈತಿ ಟೀಮ್ ನೋಡ್ಬೇಕು. ಹೊಡಿ ಹೊಡ್ಕೊಳ್ಳಿ.
ವೈಡ್ ಅಂತ ಘೋಷಣೆ ನೀಡ್ತಾ ಇದ್ದಾರೆ ಅಂಪೈರ್. ಯಾಕೆ ಪದೇ ಪದೇ ವೈಡ್ ಹಾಕುವಲ್ಲಿ ಸಫಲರಾಗ್ತಾ ಇದ್ದಾರೆ ಚಂದ್ರು ಡಂಬ್ರಳ್ಳಿ ಅವರು ಅಂತ ಗೊತ್ತಾಗ್ತದೆ. ಫಸ್ಟ್ 2 ಡಾಟ್ ಬಾಲ್ಗಳನ್ನ ಹಾಕ್ತಾರಲ್ಲ, ಅದೇ ಲೈನ್ ಲೆಂತ್ ಅಲ್ಲಿ ಮಾಡಿದ್ರೆ ಸಾಕು ಅವ್ರಿಗೆ. ಜಸ್ಟ್ ಕಾಟ ಕೊಡ್ಬೇಕು ಬ್ಯಾಟ್ಸ್ಮನ್ಗಳಿಗೆ, ಜಸ್ಟ್ ಕಾಟ ಕೊಡ್ಬೇಕು ಅಷ್ಟೇ. ಇದೆ ಇದನ್ನೇ ಹೇಳ್ತಾ ಇರೋದು ನಾನು. ಇದನ್ನ ಯಾಕೆ ಮಾಡ್ತಾ ಇಲ್ಲ ಅವರು? ಒಂದು ಬಾಲ್ ಸೀದಾ ಹಾಕ್ತಾರೆ, ಮತ್ತೊಂದು.